Welcome to Jeeva Park. Nandi ಬೆಟ್ಟದ ತಪ್ಪಲಲ್ಲೇ ಇರೋಂಥದ್ದು JeevaPark ಇದು. ಮಕ್ಕಳು ಮತ್ತು ದೊಡ್ಡೋರು ಕೂಡ ತುಂಬ ಇಷ್ಟಪಡೋಂಥ ಪಾರ್ಕ್ ಇದು. ಅಂದರೆ ಈಗಿನ ಜಂಜಾಟದಲ್ಲಿ ಕೆಲಸದ ಕೆಲಸದ ಒತ್ತಡ ಒತ್ತಡದ ಒತ್ತಡದ ನಡುವೆ ಪ್ರಾಣಿ ಪಕ್ಷಿಗಳ ಜೊತೆ ಒಂದು ಅರ್ಧ ಗಂಟೆಯಿಂದ ಒಂದು ಎರಡು ಅವರ್ ಮೂರು ಅವರ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಅದು ಮನಸ್ಸು ಉಲ್ಲಾಸ ಬರೋ ಅಂಥದ್ದು ತುಂಬ ಚೆನ್ನಾಗಾಗುತ್ತೆ. ಸೊ ಅದಕ್ಕೋಸ್ಕರ ಈ ಪಾರ್ಕ್ ಮಾಡಿದ್ವಿ ನಾವು. ಈ ಪಾರ್ಕ್ ಬಂದಿದ್ದು ಮಾಡಿದ ತಕ್ಷಣ ನಮ್ಮ ಹತ್ರ ಡಿಫ್ರೆಂಟ್ ಟೈಪ್ಸ್ ಆಫ್ ಚಿಕನ್ ಇದೆ. ಚೈನೀಸ್ ಚಿಕನ್ ಇದೆ, ಅದನ್ನು ಸಿಲ್ಕಿ ಅಂತ ಕರಿತೀವಿ. ಅದಾದಮೇಲೆ ಕಡಕ್ನಾಥ್, ನೀವು ಕೇಳಿರ್ಬೋದು ಕಡಕ್ನಾಥ್ ಅಂತ. ಕಡಕ್ನಾಥ್ ತುಂಬ ಕೇಳ್ಪಟ್ಟಿರ್ತೀರ. ಅದ್ರ ಮಾಂಸ ಆಗಲಿ ರಕ್ತ ಆಗಲಿ ಎಲ್ಲ ಬ್ಲ್ಯಾಕ್ ಕಲರ್ ಇರುತ್ತೆ. ಅದಾದಮೇಲೆ ಟರ್ಕಿ, ಇಟ್ಲಿ ಚಿಕನ್ ಲೆಗಾನ್ ಅಂತೇಳಿ. ಅದಾದಮೇಲೆ ನಮ್ಮದೇ ಕರ್ನಾಟಕ ಡೆವಲಪ್ ಆಗಿರೋಂಥ ಕಾವೇರಿ ಚಿಕನ್ನು, ಇದು ಎಲ್ಲ ಎಲ್ಲ ಎಲ್ಲದೂ ಇರುತ್ತೆ. ಇದೆಲ್ಲದಕ್ಕೂ ನೀವು ಕೈಯಾರೆ ನೀವು ಫೀಡ್ ಮಾಡ್ಬೋದು. ಸೆಕೆಂಡ್ ಸೆಕ್ಷನ್ ಬಂದಾಗ ನಮ್ಮಲ್ಲಿ ಗೋಟ್ಸ್ ಇವೆ, ಪಿಗ್ಮಿ ಗೋಟ್ಸ್, ಪುಟಾಣಿ ಗೋಟ್ಗಳು. ಅದಕ್ಕೆಲ್ಲ ಕೈಯಾರೆ ಊಟ ಮಾಡಿಸ್ಬೋದು. ಅದು ಬಿಟ್ಟರೆ ಬೀಟಲ್ ಅಂತೇಳಿ ಇನ್ನೊಂದು ವೆರೈಟಿ ಇದೆ. ನಿಮ್ಗೆ ಗೊತ್ತಿರ್ಬೋದು, ಈ ನಡುವೆ ಪುಟಾಣಿ ಕೌಗಳು ಬಂದಿದೆ, ಪೊಂಗನೂರು ಹಸು ಅಂತೇಳಿ. ಚಿಕ್ಕ ಹಸುಗಳಿರುತ್ತೆ, ತುಂಬ ಫ್ರೆಂಡ್ಲಿ. ಅದಾದಮೇಲೆ ನಮ್ಮ ಹತ್ರ ಡಾಗ್ಸ್ ಇದೆ. ಡಾಗ್ಸ್ ಅಂದರೆ ಲೆಗ್ ಏನದು ಗೋಲ್ಡನ್ ರಿಟ್ರೀವರ್ ಇದೆ, ವೈಟ್ ರಿಟ್ರೀವರ್ ಇದೆ. ಅದಾದಮೇಲೆ ಲ್ಯಾಬ್ರಾಡರ್ ಇದೆ, ಮತ್ತು ಪೋನೀಸ್ ಇದೆ. ಪೋನೀಸ್ ಆದಮೇಲೆ ರ್ಯಾಬಿಟ್ಸ್ ಇದೆ. ರ್ಯಾಬಿಟ್ಸ್ಗೆ ಅದರದ್ದೇ ಆದ ಸ್ಪೇಸ್ ಇದೆ. ಅದಕ್ಕೆ ಅದರದ್ದು ಫೀಡಿಂಗ್ ಹ್ಯಾಬಿಟ್ಸು ಯಾವ ರೀತಿ ಎಲ್ಲ ನೀವು ಅರ್ಥ ಮಾಡ್ಕೊಬೋದು. ಅದು ಕೈಯಾರೆ ಊಟನೂ ಮಾಡಿಸ್ಬೋದು. ಬಾತ್ಕೋಳಿಗಳಿವೆ, ಇಗ್ವಾನ ಇದೆ. ಅದಾದಮೇಲೆ ಒಂದು ಇನ್ನೂರು ಇನ್ನೂರೈವತ್ತರಷ್ಟು ಗಿಣಿಗಳಿದೆ. ಗಿಣಿಗಳು ಅಂದರೆ ಪ್ಯಾರಾಕಿಟ್ಸು, ಸನ್ ಕನ್ಯೂರು, ಸ್ಮಾಲ್ ಕನ್ಯೂರು, ಲವ್ ಬರ್ಡ್ಸು, ಇನ್ನೂ ಸಾಕಷ್ಟಿವೆ. ಇದೆಲ್ಲದಕ್ಕೂ ನಿಮ್ಮ ಕೈಯಾರೆ ನೀವು ಊಟ ಮಾಡಿಸ್ಬೋದು. ಇದ್ರ ಜೊತೆಗೆ ವ್ಯವಸಾಯ ಇದೆ, ಅಗ್ರಿಕಲ್ಚರು, ಸೂರ್ಯಕಾಂತಿ ತೋಟ ಇದೆ. ಅದ್ರ ಜೊತೆಗೆ ನಮ್ಮದು ಹೈಡ್ರೋಫೋನಿಕ್ಸ್ ಅಂತೇಳಿ ಸಾಯಿಲ್ಲೆಸ್ ಫಾರ್ಮಿಂಗ್ ಅಂತ ಮಾಡ್ತಾ ಇದ್ದೀವಿ. ಮಣ್ಣಿಲ್ಲದೆ ಹೆಂಗಪ್ಪ ಇದು ವ್ಯವಸಾಯ ಮಾಡೋದು ಅಂತ ಇಲ್ಲಿ ಬಂದರೆ ನಿಮ್ಗೆ ಗೊತ್ತಾಗುತ್ತೆ. ಅದ್ರ ಜೊತೆಗೆ ಬಂದು ರೆಸ್ಟ್ ತೊಗೊಳಕ್ಕೆ ವಾಶ್ರೂಮ್ಸು ಎಲ್ಲ ಫೆಸಿಲಿಟೀಸ್ ಇದೆ. ಕೂತ್ಕೊಂಡು ಊಟ ಮಾಡ್ಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿ ಮಕ್ಳ ಜೊತೆ ಒಂದು ಒಳ್ಳೆ ಒಳ್ಳೆ ಥರದ ಒಂದು ಎರಡರಿಂದ ಮೂರು ಅವರ್ ನೇಚರ್ ಜೊತೆ, ಸ ಪ್ರಕೃತಿ ಜೊತೆ ನಿಮ್ಮ ಬಾಂಡಿಂಗ್ ಬೆರೆತು ಒಳ್ಳೆ ಸಮಯ ಸ್ಪೆಂಡ್ ಮಾಡಿ ಹೋಗೋಕ್ಕೆ ಇದೊಂದು ಒಳ್ಳೆ ಲೊಕೇಶನ್ ಇದು. Welcome.